ಅನ್ನದ ದುಡಿದು ದುಡಿದು ಇವತ್ತು ಮೂಳೆ ಮೂಳೆ ಮುರಿದು ಹೊಂಟಾವ. ಅಂತ ರೈತರಿಗೆ ಅಣ್ಣ ತಮ್ಮರು ಕೂತಿದೀವಿ, ನೀವು ಮಜಾ ಮಾಡ್ತಾ ಇದ್ದೀರಿ. ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಶಾಸಕರು, ಐದ್ನೂರ ನಲವತ್ ನಲವತ್ತೈದು ಮಂದಿ ಎಂಪಿಗಳು, ರಾಜ್ಯಸಭಾ ಸದಸ್ಯರು. ಏನ್ ದನ ಕಾಯತ್ತಾರ ನೀವು? ಏನ್ ದನ ಕಾಯತ್ತಾರಿ? ಏನ್ ಮಾಡ್ತಾ ಇದ್ದೀರಿ ಎಲ್ಲರೂ ನೀವು? ರೈತರ ಬಗ್ಗೆ ಒಂದು ನಿಮಿಷ ವಿಧಾನಸಭೆಯಲ್ಲಿ ಆಯ್ಕೆ ಮಾಡಿಕ್ಕಿರಿ, ಅಪ್ಪ ನನಗೆ ಅದನ್ನ ಬೇಕು ಇದನ್ನ ಬೇಕು ಅಂತ ಹೇಳಿ ರೈತರ ತಲೆ ಬಂದು ಅಂಗಲಾಚಿ ಬೇಡ್ಕೊತಾರೆ ಹೋಟಕ್ಕೆ. ಒಂದು ಮಾತ್ರ ವಿಧಾನಸಭೆಯಲ್ಲಿ ಮಾತಾಡಿದ ಇತಿಹಾಸ ಯಾರ್ದಾರ ಐತೇನೋ? ನಾಚಿಕೆ ಆಗ್ಬೇಕು ನಿಮಗೆಲ್ಲ, ನಾಚಿಕೆ ಆಗ್ಬೇಕು. ನಮ್ಮ ದುರ್ದೈವ ಇದು, ನಮ್ಮ ದುರ್ದೈವ ಸಂಗತಿ ಇದು. ಯಾಕಂತಂದ್ರ ಸೆಟ್ ಬರ್ತೈತಿ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಬೀದಿ ಮೇಲೆ ಕೂತಿದೀವಿ. ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಲ್ಲಿ ಮುಖ್ಯಮಂತ್ರಿ ಚುನಾವಣೆ ಕೇಳಿದ್ರು, ಒಂದ್ ಹತ್ತು ಸಾವಿರ ಕೋಟಿ ನಮಗ್ ಬಿಡುಗಡೆ ಮಾಡಿ ಕೊಡ್ರಿ, ಒಂದು ಬಜೆಟ್ ಇಡ್ರಿ, ಆ ಗ್ಯಾರಂಟಿ ಈ ಗ್ಯಾರಂಟಿ ಹೊಲಸು ಗ್ಯಾರಂಟಿಗಳು ಬಿಟ್ಟ ಅದನ್ನು ಮಾಡ್ರಿ, ಬೇಡ ನನಗೆ ನಿಮ್ಗ ಇದ್ರ ಜೊತೆ ಇದನ್ನು ಒಂದು ಹತ್ತು ಸಾವಿರ ಕೋಟಿ ಗ್ಯಾರಂಟಿ ಮಾಡ್ರಪ್ಪ ಅಂತ ಕೇಳಿದ್ರು. ಆದ್ರ ಇವತ್ತು ಎಲ್ಲ ದಿಪ್ಪ ಚರ್ಮಿನವರು, ದಿಪ್ಪ ಚರ್ಮಿನವರು ಇವ್ರೆಲ್ಲ ದಿಪ್ಪ ಚರ್ಮಿನವರು. ನಾ ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಕಾರ್ಖಾನೆ ಗುಲ್ ಕಾರ್ಖಾನೆ ಆಡಳಿತ ಮಂಡಳಿ ಆಗಿರ್ಬೋದು, ಕಾರ್ಖಾನೆ ಮಾಲೀಕರ ಗುಲಾಮರು ಯಾರಂದ್ರ ಫ್ಯಾಕ್ಟ್ರಿ. ಈ ಕಾರ್ಖಾನೆ ಮಾಲೀಕರ ಗುಲಾಮರು ಯಾರಪ್ಪ ಅಂತಂದ್ರ ಸರ್ಕಾರ. ಸರ್ಕಾರ ಕೈಗೊಂಬೆ ಆಗಿ ಕೆಲಸ ಮಾಡ್ತಾ ಇದ್ದಾರೆ.